Hi, hello, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹುಬ್ಬಳ್ಳಿ ವೆಂಕಿ ಅಂಕಿತಾ and this is Universal Digital News. ನೋಡ್ರಿ, ಈಗಿನ ಜಗತ್ತೊಳಗ ನಾವೆಲ್ಲರೂ ನೋಡ್ಲಿಕತ್ತೀವಿ, ಸಿಕ್ಕಾಪಟ್ಟೆ ವೈಲೆನ್ಸ್ ಆಗೈತಿ. ಮೂವೀಸ್ ಆಗಿರ್ಬೋದು, ಗೇಮ್ಸ್ ಆಗಿರ್ಬೋದು, ಈ ಎಲ್ಲದ್ರಿಂದ ಯೂತ್ ಏನೈತಿ ಬಹಳ ಜಾಸ್ತಿ ವೈಲೆಂಟ್ ಆಗತೈತಿ ಅನ್ನುವಂತಹ ಥಾಟ್ ಎಲ್ಲಾರ್ಗು ಬರತೈತಿ. ಅಂತ ಸಮಯದೊಳಗ ಎರಡ್ ಹುಡುಗರು ಏನಿದಾರ, ಇವರು ಮೂರು ಸ್ಟೇಟ್ಸ್ ಒಳಗ 3000 ಕಿಲೋಮೀಟರ್ಸ್ ಅನ್ನ ಕವರ್ ಮಾಡತಾರ and they are saying "Stop violence." Welcome to the show, Ujwal and Drishya. How are you?
Thank You, ma'am.
Thank you. You're fine.
Thank you for having us, ma'am.
Yeah.
What is Stop Violence? ಈ ಒಂದು ರೈಡ್ ಮಾಡ್ಬೇಕು ಅಂತ ಯಾಕೆ ಅನಿಸ್ತು and where did it start? How did that idea come and what is this all about?
Right. So ನಾವಿಬ್ರು ಇದಾವಲ್ಲ, ಫ್ರೆಂಡ್ಸ್. ಸೊ ಟೆಂತ್ ಸ್ಟ್ಯಾಂಡರ್ಡ್ ಆದ್ಮೇಲೆ ಫಸ್ಟ್ PUC ಇಂದ ನಾವು friends. So we keep traveling, ಟ್ರಿಪ್ಸಿಗೆಲ್ಲ ಹೋಗ್ತಿರ್ತೇವೆ. So one day before exams we just plan a trip of three states, 3000 kilometer, just a casual ride. And then his father Basu Mahakadugu ಅವರು ಇದ್ದಾರಲ್ಲ, ಅವ್ರು ಹೇಳಿದ್ರು, ಈಗ ಎಲ್ಲಾ ಸ್ಟೂಡೆಂಟ್ಸು ಎಲ್ಲ ಮಕ್ಕಳು ಟ್ರಿಪ್ಪಿಗೆ ಹೋಗ್ತಾರೆ, but if you go with a cause, ನೀವು you are doing something for the society, you are doing giving a message to the society. So ಒಂದು ಕಾಸ್ ಇಟ್ಕೊಂಡು ಹೋದ್ರೆ ಸೊಸೈಟಿಗೆ ಒಂದು ಅವೇರ್ನೆಸ್ ಆಗತ್ತೆ ಅಂತ ಹೇಳಿದ್ರು. ಸೊ ನಾವು ಈಗ ವೈಲೆನ್ಸ್ ಎಲ್ಲ ಸ್ವಲ್ಪ ಯೂತ್ ಅಲ್ಲಿ ನಮ್ದು ಜಾಸ್ತಿ ಆಗ್ತಿದೆ ಅಂತ ಸ್ಟಾಪ್ ವೈಲೆನ್ಸ್ ಅಂತ ಒಂದು, ಚೂಸ್ ಪೀಸ್ ಓವರ್ ವೈಲೆನ್ಸ್, ಆ ತರ ಒಂದು ಮೋಟಿವ್ ಇಟ್ಕೊಂಡು ಡಿಸೈಡ್ ಮಾಡಿದ್ವಿ. ಸೊ ಯಾವ ವೈಲೆನ್ಸ್ ಅಂದ್ರೆ ಈಗ ಡೊಮೆಸ್ಟಿಕ್ ವೈಲೆನ್ಸ್, ಸೊಸೈಟಿಯಲ್ ವೈಲೆನ್ಸ್ ಅಂದ್ರೆ ಸೊಸೈಟಿಯಲ್ಲಿ ಆಗುದು, ಮತ್ತೆ ವೈಲೆನ್ಸ್ ಅಗೇನ್ಸ್ಟ್ ಅನಿಮಲ್ಸ್, ಅದು ಕೂಡ ವೈಲೆನ್ಸ್ ಅಲ್ಲ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಅಪ್ಪ ಅಮ್ಮ ಜಗಳ, ಒಂದು ಬ್ರದರ್ಸ್ ಇದು ಸಿಸ್ಟರ್ಸ್ ಇದು ಅದರ ಜಗಳ, ಅದಲ್ಲ. ಆ ತರ ವೈಲೆನ್ಸ್ ನಾವು ಸೊ ಕವರ್ ಮಾಡುವಂತ ಅವೇರ್ನೆಸ್, ಸೋಷಿಯಲ್ ಅವೇರ್ ಮಾಡುವಂತ ಡಿಸೈಡ್ ಮಾಡಿದ್ವಿ. ಎಸ್.
ಸೊ ಈ ಒಂದು ಜರ್ನಿನ ಎಲ್ಲಿಂದ ಶುರು ಮಾಡಿದ್ರಿ?
ಓಕೆ, ತ್ರೀ ಸ್ಟೇಟ್ಸ್ ಅಂದ್ರೆ ಫಸ್ಟ್ ಕರ್ನಾಟಕ, ನೆಕ್ಸ್ಟ್ ಮಧ್ಯದಲ್ಲಿ ಗೋವಾ ಮತ್ತೆ ಮಹಾರಾಷ್ಟ್ರ ಅಂತ. ಕರ್ನಾಟಕದಲ್ಲಿ ನಾವು ಉಡುಪಿಯವರು. ನಾವು ಸೊ ಝೋನ್ 15 JCI ಇಂದ ನಾವು ಶುರು ಮಾಡಿ, ಆ ಆರ್ಗನೈಸೇಷನ್ ಇಂದ ಶುರು ಮಾಡಿ. ಸೊ ಇದು ಕಾಪು ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ ಮಾರಿಗುಡಿ ಅಂತ ಒಂದು ಟೆಂಪಲ್ ಇದೆ. ಸೊ ಅಲ್ಲಿಂದ ಫ್ಲಾಗ್ ಆಫ್ ಮಾಡಿ ನಾವು ಅಲ್ಲಿಂದ ಆಲ್ಮೋಸ್ಟ್ ಎಲ್ಲ JC ಅನ್ನ ಮೀಟ್ ಆಗ್ತಾ ಬರ್ತಿದ್ದೇವೆ ನಾವಂದ್ರೆ ಒಂದ್ ಕಡೆ ನಮಗೆ ಔಟ್ಲೆಟ್ ಬೇಕಲ್ಲ ಈ ಮೆಸೇಜ್ ಅನ್ನ ನಾವು ಕನ್ವೆ ಮಾಡ್ಲಿಕ್ಕೆ. ಸೊ JC organisation ಇಂದ ನಾವು ಆದಷ್ಟು ಕೀ JCs ಅನ್ನ ಸೆಲೆಕ್ಟ್ ಮಾಡಿ, ಈಗ ಉಡುಪಿಯಿಂದ ಹೊರಟು ಸೀದಾ ಕುಂದಾಪುರ ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ JC ಅವರೊಟ್ಟಿಗೆ ಮೀಟ್ ಮಾಡಿ, ಅವ್ರು ನಮ್ಮನ್ನು welcome ಮಾಡಿ, ಒಂದ್ 5 ನಿಮಿಷ ಪಬ್ಲಿಕ್ ಅಲ್ಲಿ ಗ್ಯಾದರಿಂಗ್ ಗ್ಯಾದರ್ ಮಾಡಿ, ಮಾತು ಅಂದ್ರೆ ಸ್ಪೀಚ್ ಮಾಡುವಾಗ ಒಂದು ಅಪರ್ಚುನಿಟಿ ಮಾಡಿಕೊಟ್ರು. ಕುಂದಾಪುರ, ಬೈಂದೂರು, ಭಟ್ಕಳ ಹೀಗ್ ಬಂದು ಗೋವಾಕ್ ಬಂದ್ವಿ. ಗೋವಾದಲ್ಲಿ ಕಲಂಗೂಟ್, ಪೋಂಡಾ, ಮಡ್ಗಾಂವ್ ಇದೆಲ್ಲ ಮುಗಿಸಿ, ನೆಕ್ಸ್ಟ್ ಮಹಾರಾಷ್ಟ್ರದಲ್ಲಿ ಖೇಡ್ ಅಂತ ಒಂದು ಅಲ್ಲಿ ಆಗಿ, ನಾವು ಮರಿನ್ ಲೈನ್ ಇದೆಲ್ಲ ಮೀಟ್ ಆಗಿ, ಪುಣೆ ಆಗಿ ಇವತ್ತು ಹುಬ್ಳಿಯಲ್ಲಿ ಬಂದ್ ನಿಂತಿದ್ದೇವೆ. ಇದು actually 12 days trip, 25th May to 5th June. Today is the seventh day of our campaign.
So you're already back in Karnataka. You have gone to the Two states.
Yes, yes.
So ಇವಾಗ ಹುಬ್ಬಳ್ಳಿ ಧಾರವಾಡಿಗೆ ಬಂದ್ ಹೆಂಗ್ ಅನಿಸ್ತಾ ಇದೆ? What is the feeling? How was the welcome? How do you like ನಮ್ಮ ಹುಬ್ಬಳ್ಳಿ ಧಾರವಾಡ?
ಓಕೆ, ಹುಬ್ಳಿಯಲ್ಲಿ ಆಕ್ಚುಲಿ JC ಅದು ಪ್ಲಾನ್ ಇರ್ಲಿಲ್ಲ. ಬಟ್ ನಾವು ಧಾರವಾಡ ಮೀಟ್ ಆಗ್ಲಿಕ್ಕಿದ್ವಿ. ಸೊ ಅಲ್ಲಿ ಅದು ನ್ಯಾಷನಲ್ ಕೋಆರ್ಡಿನೇಟರ್ ಝೋನ್ 20, ಅಂದ್ರೆ ಇಡೀ ಇಂಡಿಯಾದು JC ಅವರು ಪ್ರವೀಣ್ ಅಂತ, ಪ್ರವೀಣ್ ದೇಶಪಾಂಡೆ ಅವರು JC ಇಂಡಿಯಾದ ನ್ಯಾಷನಲ್ ಕೋಆರ್ಡಿನೇಟರ್. ಅವರು ಧಾರವಾಡ JC zone 24 ಅಲ್ಲಿ ಇದ್ರು. ಅವರಿಗೆ ಕಾಂಟ್ಯಾಕ್ಟ್ ಮಾಡಿ, ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಹೋಗೋ ಬದಲು ಅವರೇ ಇಲ್ಲಿಗೆ ಹುಬ್ಳಿಗೆ ಬಂದು ನಮಗೆ ಇದೇ ಯೂನಿವರ್ಸಲ್ ಚಾನಲ್ ಒಂದು ಆಪರ್ಚುನಿಟಿ ಮಾಡಿಕೊಟ್ರು.
ಅವಕಾಶ
Okay.
So through Universal Digital youth ಏನ್ ಹೇಳ್ಬೇಕು ಅಂತ ಇಷ್ಟಪಡ್ತೀರಾ? Because as I said earlier, movies ಆಗಿರ್ಬೋದು, ಗೇಮ್ಸ್ ಆಗಿರ್ಬೋದು, everything is very violent. So as a youth yourself, what would you like to tell your fellow people?
Yeah, youth ಆಗಿ ಅದೇ ಆಗ ಉಜ್ವಲ್ ಹೇಳಿದ ಹಾಗೆ ನಾವು ಜಾಸ್ತಿ ಸೋಷಿಯಲ್ ಮತ್ತೆ ಡೊಮೆಸ್ಟಿಕ್ ವೈಲೆನ್ಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀವಲ್ಲ. ಸೊ ಈಗ ಮನೆಯಲ್ಲಿ ಆಗೋ ಸಣ್ಣ ಜಗಳ ಆಗ್ಲಿ, ಈಗ ಪೇರೆಂಟಿಂಗ್ ಅಂತ ಬಂದಾಗ ಅಲ್ಲಿ ಒಂದು ಅಪ್ಪ ಅಮ್ಮ ಮನೇಲಿ ಜಗಳ ಆಡೋದಾಗ್ಲಿ, ಇಲ್ದ್ರೆ ಒಂದು ದೊಡ್ಡ ಅಕ್ಕ ಅಣ್ಣ ಜಗಳ ಆಡೋದಾಗ್ಲಿ, ಅವಾಗ ನಾವೀಗ ಯೂತ್ಸ್ ಅಂದ್ರೆ ಸಣ್ಣದಿಂದಲೇ ಬೆಳೆದೇ ನಾವೀಗ ಇಷ್ಟು ದೊಡ್ಡವರಾಗಿರೋದಲ್ಲ. ಸೊ ಸಣ್ಣದಿರುವಾಗ ನಾವು ಏನನ್ನ ನೋಡಿರ್ತೇವೆ, ಅದು ನಮ್ಮ ಮೈಂಡಿಗೆ ತುಂಬಾ ಇನ್ಫ್ಲುಯೆನ್ಸ್ ಆಗಿರುತ್ತೆ ಮೆಂಟಾಲಿಟಿಗೆ. ಸೊ ನಾವು ಸಣ್ಣದಿರುವಾಗ್ಲೇ ಮನೆಯಲ್ಲಿ ಹೊಡೆದಾಟ ಜಗಳ ಎಲ್ಲ ನೋಡ್ತಿದ್ರೆ ನಾವು ದೊಡ್ಡದಾದ್ಮೇಲೆ ಆ ತರ ಒಂದು ಥಾಟ್ ನಮಗೆ ಇನ್ಫ್ಲುಯೆನ್ಸ್ ಆಗಿ ನಾವು ಅದ್ರಲ್ಲಿ ಇನ್ವಾಲ್ವ್ ಆಗ್ಬೋದು. ಸೊ ಮೇನ್ ಆಗಿ ಇದೆ ಈ ತರದ ಸಣ್ಣ ಸಣ್ಣ ಮಟ್ಟದ ವೈಲೆನ್ಸ್ ಆಗ್ಲಿ. ಆಕ್ಚುಲಿ ವೈಲೆನ್ಸ್ ಅಂದ್ರೆ ಜನರಲಿ ಜನರು ಏನಂತ ತಿಳ್ಕೊಳ್ತಾರೆ ಅಂದ್ರೆ ಎಲ್ಲ ಬ್ಲಡ್ ಶೆಡ್, ರೋಡ್ ಅಲ್ಲಿ ಲಾಂಗು ಮಚ್ಚು ಹಿಡ್ಕೊಂಡೆಲ್ಲ ಹೊಡೆದಾಡೋದು ವೈಲೆನ್ಸ್ ಅಂತ. ಬಟ್ ನಾವು ಡಿಫೈನ್ ಮಾಡುವಾಗೆ ವೈಲೆನ್ಸ್ ಅಂದ್ರೆ ಅದು ಅಲ್ಲ, ಅದು ವೈಲೆನ್ಸ್, ಬಟ್ ಅದು ಎಕ್ಸ್ಟ್ರೀಮ್ ಲೆವೆಲ್. ಅದು ಶುರು ಆಗೋದು ಇದೇ ತರ ಮನೆಯಲ್ಲಿ ಆಗುವ ಸಣ್ಣ ಸಣ್ಣ ಪುಟ್ಟ ಜಗಳದಿಂದ. ಸೊ ಅದು ಒಂದು ಈ ತರ ಯೂತ್ ಬಗ್ಗೆ. ಮತ್ತೆ ಯೂತ್ ಅಂದ್ರೆ ನಾವೀಗ ಹೇಗೂ ಟ್ರಾವೆಲ್ ಮಾಡ್ತಿದ್ದೇವಲ್ಲ, ಸೊ ಎಲ್ಲ ಯೂತ್ ಟ್ರಾವೆಲ್ ಮಾಡ್ತಾರೆ. ಬಟ್ ನಾವೀಗ ಹೇಗೆ ಟ್ರಾವೆಲ್ ಮಾಡ್ತಿದ್ದೇವೆ, ಒಂದು ಮೋಟಿವ್ ಅಂದ್ರೆ ಒಂದು ಮೆಸೇಜ್ ಹಿಡ್ಕೊಂಡು ಎಲ್ಲರೂ ಟ್ರಾವೆಲ್ ಮಾಡಿ, ಇದಕ್ಕೇನು ಒಂದು ಎಕ್ಸ್ಟ್ರಾ ಎಫರ್ಟ್ ಅಂತ ಹೋಗಲ್ಲ. ಜಸ್ಟ್ ಒಂದು ಸೋಷಿಯಲ್ ಕಾಸ್ ಅನ್ನು ಹಿಡ್ಕೊಂಡು ಜನರಿಗೆ ಎಜುಕೇಟ್ ಮಾಡ್ತಾ ಹೋದ್ರೆ ಒಂದು ಸೊಸೈಟಿ ಕೂಡ ಡೆವಲಪ್ ಆಗ್ಲಿಕ್ಕೆ ಒಂದು ಹೆಲ್ಪ್ ಆಗತ್ತೆ ಅಂತ ಹೇಳ್ತಿದ್ದಾರೆ.
Amazing. So through this journey, what was your learning ಅಥವಾ what do you take from this journey?
Correct. So ಈಗ ನಾವು ತುಂಬಾ ಜರ್ನೀಸಿಗೆ ಹೋಗಿದ್ದೇವೆ. ಬಟ್ ನಾನು ಯಾವ್ದು ಹೇಳುದಂದ್ರೆ, ಈಗ ನಾವು ಒಂದು ಟ್ರಾವೆಲ್ ಮಾಡ್ಬೇಕಾದ್ರೆ there is so much to learn. ಅಂದ್ರೆ ಈಗ ಸಣ್ಣದಿಂದ ವಯಸ್ಸಿಂದವೇ ಟ್ರಾವೆಲ್ ಮಾಡ್ತಾ ಮಾಡ್ತಾ ನಮ್ಗೆ ಕಲೀಲಿಕ್ಕೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಿಂತ ಜಾಸ್ತಿ ನಾವು ಲೈಕ್ ಪ್ರಾಕ್ಟಿಕಲಿ ಆಗಿ ಕಲಿಬಹುದು. ಅಂದ್ರೆ ನಾವು ಈಗ ಹುಬ್ಳಿ ಬಂದ್ವಿ, ಹುಬ್ಳಿದು ಲೋಕಲ್ ಕಲ್ಚರ್ ಮತ್ತೆ ಅದೆಲ್ಲ ಕಲಿಬಹುದು. ಈಗ ಮಹಾರಾಷ್ಟ್ರದ ಲೋಕಲ್ ಕಲ್ಚರ್, ಬೇರೆ ಬೇರೆ ಕುಸೀನ್ಸ್, ಫುಡ್ ಎಲ್ಲ ಟ್ರೈ ಮಾಡ್ಲಿಕ್ಕೆ ಆಗ್ತದೆ. ಸೊ ನಿಮ್ಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ನಾಲೆಜ್ ಎಲ್ಲ ಸಿಗುತ್ತೆ. So that is also good traveling ಅಲ್ಲಿ ಅಂತ.
One thing that you take when you travel, you Different things.
Right.
So when you say stop violence, There are a lot of games that kids play these days.
Correct.
So ಆ ಮಕ್ಳಿಗೆ ಏನೊಂದು ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತಾರೆ? There are very few people who travel.
Correct.
ತುಂಬಾ ಜನ even when they are traveling, ಏನೋ ಕ್ಯಾಬ್ ಬುಕ್ ಮಾಡಿ, they are still on the phones. So what is your message to them?
Okay, games ಗಿಂತ ಜಾಸ್ತಿ, ಗೇಮ್ಸ್ ಕೂಡ ಒಂದು ಪಾರ್ಟ್, ಬಟ್ ನಾವು ಈಗ ಈ ವೈಲೆನ್ಸ್ ಕ್ಯಾಂಪೇನ್ ಅಲ್ಲಿ ಮೇನ್ ಆಗಿ ಇನ್ವಾಲ್ವ್ ಮಾಡೋದಂದ್ರೆ ಕಂಟೆಂಟ್. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬರೋದು ಕಂಟೆಂಟ್ ಆಗ್ಲಿ, ಇವನ್ ಸೋಷಿಯಲ್ ಮೀಡಿಯಾ ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಲಿ, ಎಲ್ಲ ಕೂಡ ಸೆನ್ಸರ್ಶಿಪ್ ಇದ್ದು ಕೂಡ ಕೆಲವು ಅದನ್ನು ದಾಟಿ ಕೂಡ ಕೆಲವು ಕಂಟೆಂಟ್ಸ್ ಎಲ್ಲ ಬರುತ್ತೆ. ಮತ್ತೆ ಮೇನ್ ಆಗಿ ಮೂವೀಸ್, ಈಗ ಈಗಿನ ಬರುವ ಮೂವೀಸ್ ಆಲ್ಮೋಸ್ಟ್ ಯೂತ್ಸ್ ಯಾವ್ದು ಕೂಡ ಒಂದು ಮೀನಿಂಗ್ಫುಲ್ ಆದ ಮೂವೀಸ್ ಎಂಜಾಯ್ ಮಾಡೋಕ್ಕಿಂತ ಜಾಸ್ತಿ ಹೊಡೆದಾಟ ಇರೋ ಮೂವಿನ ಎಂಜಾಯ್ ಮಾಡ್ತಾರೆ.
Correct correct
so ನಾನ್ ಎಂಜಾಯ್ ಮಾಡ್ಬೇಡಿ ಅಂತ ಹೇಳೋದಲ್ಲ, ಬಟ್ ಅದನ್ನ ನೀವು ಎಷ್ಟು ನಿಮ್ಗೆ ತಕೊಳ್ತೀರಿ ಅದ್ರ ಮೇಲೆ ಇದೆ. ಸೊ ಸುಮಾರು ಬೇಕಾದಷ್ಟು ಒಳ್ಳೆ ಮೂವಿ ಕೂಡ ಇದೆ, ಆದ್ರೆ ಈ ತರ ಹೊಡೆದಾಟದ ಮೂವಿಗಳು ಕೂಡ ಇದೆ. ಹಾಗೆ ಯೂತ್ಸ್ ಆದಷ್ಟು ಒಂದು ಒಳ್ಳೆ ಮೆಸೇಜ್ ಇರುವ ಮೂವೀಸ್ ಅನ್ನ ಕನ್ಸ್ಯೂಮ್ ಮಾಡಿ. ಮತ್ತೆ ನೀವು ಹೇಳಿದಾಗೆ ಕ್ಯಾಬ್ ಈಗ ಟ್ರಾವೆಲ್ ಮಾಡ್ತಾರೆ ಈಗಿನ ಮಕ್ಕಳು, ಯೂತ್ಸೇ ನಾವು ಮಕ್ಳು ಈಗ. ಸೊ ಅದೇ ಗೇಮ್ ಕೂಡ, ಆಕ್ಚುಲಿ ಗೇಮ್ಸ್ ಅಂತ ಬಂದಾಗ ಎಜುಕೇಶನಲ್ ಗೇಮ್ಸ್ ಕೂಡ ಇದೆ. ಮೊಬೈಲ್ ಅಂದ್ಮೇಲೆ, ಮೊಬೈಲ್ ಅಂದ್ರೆ ಪೂರಾ ಕೆಟ್ಟದೇ ವಸ್ತು ಅಲ್ಲ ಅದು. ಮೊಬೈಲ್ ಇಂದ ಕಲಿಯೋಕು ತುಂಬ, ನಾನು ಸಣ್ಣದಿಂದ ಸುಮಾರು ಮೊಬೈಲ್ ಇಟ್ಕೊಂಡಿದ್ದೆ, ಆದ್ರೆ ನನ್ನ ಪೇರೆಂಟ್ಸ್ ಏನು ಹೇಳಿಲ್ಲ, ಯಾಕಂದ್ರೆ ನಾನು ಅದರಿಂದ ಬೇಕಾದಷ್ಟು ಕಲ್ತೆ. ಮತ್ತೆ ಇವತ್ತು ನಾನು ಇಲ್ಲೊಂದ್ ಕಡೆ ಕುತ್ಕೊಂಡು ಈ ತರ ಒಂದು ಮೋಟಿವ್ ಅನ್ನ ಇಟ್ಕೊಂಡು ಟ್ರಾವೆಲ್ ಮಾಡ್ಬೇಕಾದ್ರೆ ಮೊಬೈಲ್ ಕೂಡ ಹೆಲ್ಪ್ ಮಾಡಿದೆ, ನಾನು ಇಲ್ಲ ಅಂತ ಹೇಳಲ್ಲ. So yeah, it all depends on what kind of content you consume from media. So yeah.
It's very important to segregate what kind of content you consume.
Correct.
Yeah.
Amazing. So from Universal, we wish you all the very best. ಈ ತರ ಇನ್ನೂ ಜಾಸ್ತಿ ರೈಡ್ ಮಾಡಿ, bring
Thank you.
Thank you, ma'am.
more social causes out. I think it's the youth who has to come forward. ತುಂಬಾ ಸರಿ ನೋಡ್ತೀವಿ, Gen Zs are like, "Oh, I don't care, I don't want to be in it."
<laughs>
So that is how the Gen Zs are. But it's really a very good thing that you people are doing something for a cause, and I wish you guys all the very best, and thank you so much for being with us today.
Thank you so much.
Yeah, thank you ma'am. ಮತ್ತೆ ಇಲ್ಲಿ Universal News 24/7 ಇದರಲ್ಲಿ ನಮಗೆ ಈ ಇಂಟರ್ವ್ಯೂ ಮಾಡ್ಲಿಕ್ಕೆ ಒಂದು ಅಪರ್ಚುನಿಟಿ ಮಾಡಿಕೊಟ್ಟ ನಮ್ಮ ಪ್ರವೀಣ್ ದೇಶಪಾಂಡೆ ಸರ್ ಹಾಗೂ ಧಾರವಾಡ JC Vidyakashi zone 24 ಇದರ ಪ್ರೆಸಿಡೆಂಟ್ ಅಕ್ಷತಾ ದೇಶಪಾಂಡೆ ಇವರಿಗೆ ತುಂಬಾ thanks, ಇಲ್ಲಿ ಒಂದು ಇಂಟರ್ವ್ಯೂ ಮಾಡ್ಲಿಕ್ಕೆ ಒಂದು ಅಪರ್ಚುನಿಟಿ ಮಾಡಿಕೊಟ್ಟದಕ್ಕೆ.
Amazing. Thank you so much and all the very best.
Thank you, ma'am.
You all do not go anywhere. ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Do not forget to like, share and comment.